ಕಮಲ್ ಹಾಸನ್ ಒಬ್ಬ ಹಿರಿಯ ನಟ, ಅವರ ಅಭಿನಯದ ಬಗ್ಗೆ ನಮಗೆ ಗೌರವ ಇದೆ, ಅಭಿನಯದ ಬಗ್ಗೆ ಭಾಳ ಗೌರವ ಇದೆ. ಕನ್ನಡದಲ್ಲಿ ಹಿಂದೆ ನಟಿಸಿದ ಪಾತ್ರಗಳು ಅನ್ನ ಕೊಟ್ಟಿದ್ದೇ ಕನ್ನಡ, ಕನ್ನಡ ಭಾಷೆ ಅಂತ ಮಾತೃಭಾಷೆ. ಇದ್ರ ಬಗ್ಗೆ ಅಪಮಾನ ಮಾಡಿದಿರಿ. ಸರ್ಕಾರ ಕೇವಲ ಬೂಟಾಟಿಕೆ ಮಾಡಿ ಅವರ ಫಿಲ್ಮ್ಗಳು ಬ್ಯಾನ್ ಮಾಡ್ತೀವಿ ಅಂತ ಸಾಲದು, ಕೇಸ್ ಹಾಕ್ಬೇಕು. ಸರ್ಕಾರ ಸೋಮೋಟು ಕೇಸ್ ಹಾಕ್ಬೇಕು. ನೋಡಿ, ಕೋರ್ಟು ಚೀಮಾರಿ ಹಾಕಿದೆ. ಪ್ರಕರಣಗಳು ಇವರೇನು ವಾಪಸ್ ಪಡೆದ್ರು. BJ Halli, KG Halli ಇರ್ಬೋದು, ಉದಯಗಿರಿ ಪೊಲೀಸ್ ಠಾಣೆ ಇರ್ಬೋದು, ಅಥವಾ ಹುಬ್ಬಳ್ಳಿಲಿ ಮಾರಕಾಸ್ತ್ರಗಳು, ಟ್ರ್ಯಾಕ್ಟರ್ಗಳು, ಟ್ರಕ್ಗಳಲ್ಲಿ ಕಲ್ಲುಗಳು ತುಂಬಿ ತೂರಾಟ ಮಾಡಿ ರಕ್ಷಣೆ ಇಲಾಖೆಯ ಮೇಲೆ ಕಲ್ಲು ತೂರಾಟ ಮಾಡಿ ಮಾರಕಾಸ್ತ್ರಗಳನ್ನು ಬೀಸಿದ್ದು. ಮತ್ತು ಅಲ್ಲಿ ಒಬ್ಬ ಮೌಲ್ವಿ ಸಾಕ್ಷಿ ಸಮೇತ ಸಿಕ್ಕ ಕೇಸ್ ಹಾಕಿದರೆ ಆ ಪ್ರಕರಣಗಳಿಂದ ಹಿಂಪಡಿತಾರೆ ಅಂದರೆ ಸರ್ಕಾರಕ್ಕೆ ವೋಟ್ ಬ್ಯಾಂಕ್ ರಾಜಕಾರಣ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕಾಂಗ್ರೆಸ್ ಸರ್ಕಾರ ಅದಕ್ಕೋಸ್ಕರ ಎಲ್ಲ ಕಡೆ ಬ್ರದರ್ಸ್ ಬ್ರದರ್ಸ್ ಅಂತ ಹೇಳಿದ್ರು. ಇವರ ಕುಮ್ಮಕ್ಕಿಂದಲೇ ಕರಾವಳಿ ಭಾಗ ಇರ್ಬೋದು, ಉದಯಗಿರಿ ಪೊಲೀಸ್ ಠಾಣೆ ಇರ್ಬೋದು, ಅದು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಅನೇಕ ಹಿಂದೂ ಯುವಕರ ಮೇಲೆ ಟಾರ್ಗೆಟ್ ಇರ್ಬೋದು, ಹುಬ್ಬಳ್ಳಿ ಪ್ರಕರಣ ಇರ್ಬೋದು, ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ ರಾಜಕಾರಣದಿಂದ ಸರ್ಕಾರಕ್ಕೆ ಕಪಾಳ ಮೋಕ್ಷ ಇದೆ. ಆದರೆ ಬಂಡತನದ ಸರ್ಕಾರ ಆನೆ ನಡೆದಿದ್ದೇ ದಾರಿಯಂತೆ ಹೊರಡ್ತಿದ್ರೆ ಜನ ಇವರಿಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬೇಡ, ಜಾಸ್ತಿ ಆಯ್ತು. Thank you. Kamal Haasan ಒಬ್ಬ ಹಿರಿಯ ನಟ, ಅವರ ಅಭಿನಯದ ಬಗ್ಗೆ ನಮಗೆ ಗೌರವ ಇದೆ, ಅಭಿನಯದ ಬಗ್ಗೆ ಭಾಳ ಗೌರವ ಇದೆ. ಮೇರು ನಟ, ಬಹುಶಃ ಉಂಡು ಹೋದ ಕೊಂಡು ಹೋದ. ಕನ್ನಡದಲ್ಲಿ ಹಿಂದೆ ನಟಿಸಿದ ಪಾತ್ರಗಳು ಅನ್ನ ಕೊಟ್ಟಿದ್ದೇ ಕನ್ನಡ, ಕನ್ನಡ ಭಾಷೆ ಅಂತ ಮಾತೃಭಾಷೆ. ಇದ್ರ ಬಗ್ಗೆ ಅಪಮಾನ ಮಾಡಿದಿರಿ. ಭಾಳ ಮೊಂಡುತನದಿಂದ ಕ್ಷಮೆ ಕೇಳಲ್ಲ ಅಂತ ಹೇಳ್ತೀರಿ. ಸರ್ಕಾರ ಕೇವಲ ಬೂಟಾಟಿಕೆ ಮಾಡಿ ಅವರ ಫಿಲ್ಮ್ಗಳು ಬ್ಯಾನ್ ಮಾಡ್ತೀವಿ ಅಂತ ಸಾಲದು, ಕೇಸ್ ಹಾಕ್ಬೇಕು. ಸರ್ಕಾರ ಸೋಮೋಟು ಕೇಸ್ ಹಾಕ್ಬೇಕು.
ಕೇಸ್ ಹಾಕಿ ಕಟಕಟೆ ಮುಂದೆ ನಿಲ್ಲಿಸ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಅವ್ರ ಪಾತ್ರದ, ಅವರ ಅಭಿನಯದ ಬಗ್ಗೆ ನಮಗೆ ಗೌರವ ಇದೆ. ಆದರೆ ಕನ್ನಡಕ್ಕೆ ಅಪಮಾನ ಮಾಡಿದರೆ, ನೆಲ ಜಲ ಭಾಷೆ ಬಗ್ಗೆ ಅಪಮಾನ ಮಾಡಿದರೆ ಕನ್ನಡಿಗರು ಸಹಿಸಲ್ಲ. ಕನ್ನಡ ಭಾಷೆಗೆ ಒಂದು ಇತಿಹಾಸ ಇದೆ, ಗೌರವ ಇದೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ. ಎಲ್ಲೋ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರೊಂದು ಹೇಳಿಕೆ ಕೊಟ್ಟರೆ ಮುಗಿದೋಯ್ತಾ? ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು, ಕೇಸಾಗಿ ಕಟಕಟೆಯಲ್ಲಿ ನಿಲ್ಲಿಸ್ಬೇಕಂತೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ.
ಇಲ್ಲ, ವಿಪಕ್ಷನೂ ಇದು ಮಾಡ್ತಾ ಇಲ್ಲಲ್ಲ, ಸುಮ್ಮನೆ ಕೇಸ್ ಹಾಕಿ ಸುಮ್ಮನೆ ಆಗ್ತಾ ಇದೆ.
ಇಲ್ಲ ನೋಡಿ, ಆಡಳಿತ ಪಕ್ಷ ಪವರ್ಸ್ ಇರೋದು, ಕೇಸ್ ಹಾಕೋದು ಎಲ್ಲ ರೀತಿ ಆಡಳಿತ ಪಕ್ಷಕ್ಕೆ ಅಧಿಕಾರ ಇದೆ, ಜನ ಅಧಿಕಾರ ಕೊಡ್ತಾರೆ. ನಾವು ವಿಪಕ್ಷವಾಗಿ ನಾವು ನಮ್ಮ ಕರ್ತವ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಈಗ ನಾವು ಹೋಗಿ ಕೇಸ್ ಹಾಕೋಕ್ಕಾಗತ್ತಾ? ಸರ್ಕಾರ ಗಮನ ಸೆಳೀತಾ ಇದ್ದಾರೆ ನಮ್ಮ ಪಕ್ಷದ ನಾಯಕರುಗಳು, ರಾಜ್ಯದ ಅಧ್ಯಕ್ಷ, ವಿಪಕ್ಷ ನಾಯಕರು ಒಳಗೊಂಡಂತೆ ಸರ್ಕಾರದ ಗಮನ ಸೆಳೆಯೋದು ನಮ್ಮ ಕರ್ತವ್ಯ. ಆದರೆ ಈ ಸರ್ಕಾರ ಒಂದು ಕಡೆ ಕೋಮು ಭಾವನೆಯೊಳಗೆ ವಿಷ ಬೀಜ ಬಿತ್ತಾದೆ, ಇವರಿಗೆ ಭಾಷಾ ಪ್ರೇಮ ಇಲ್ಲ. ಬೆಳಗಾಂದ ಭಾಗದಲ್ಲಿ ಎಷ್ಟು ಗಲಾಟೆಗಳು ನಡೀತವೆ, ಈ ಸರ್ಕಾರ ಯಾವ್ದಾದ್ರು ಆಕ್ಷನ್ ತಗಂತ. ಹಾಗಾಗಿ ಆಡಳಿತ ಪಕ್ಷ ಈ ಕೆಲಸವನ್ನು ಮಾಡೋದು, ಪ್ರತಿಪಕ್ಷವಾಗಿ ನಾವು ಒತ್ತಾಯ ಮಾಡೋದು, ಹೋರಾಟ ಮಾಡೋದು ನಮ್ಮ ಕರ್ತವ್ಯ, ನಾವು ಮಾಡ್ತಾಯಿದ್ದೀವಿ.
ನಟ ಶಿವರಾಜ್ ಕುಮಾರ್ ಇರ್ಬೋದು, ಅದನ್ನ ಸಮರ್ಥನೆ ಮಾಡ್ಕೊತಾರೆ. ಹಿಂಗೆ ಕನ್ನಡದ ಎದುರು ಆರೋಪ.
ಅಲ್ಲ, ನಾನು ಕೇಳ್ತಾಯಿದ್ದೀನಿ, ನಾನು ಅದನ್ನು ಹೇಳಿದ್ವಿ, ಆಡಳಿತ ಪಕ್ಷ ಈ ಕೆಲಸವನ್ನು ಮಾಡಬೇಕಾಯ್ತು. ಶಿವರಾಜ್ ಕುಮಾರ್ ಒಬ್ಬ ಹಿರಿಯ ನಟ, ಅವರ ಸಮಕ್ಷಮದಲ್ಲೇ ಮಾತಾಡೋ ಸಮಯ ಚಪ್ಪಾಳೆ ತಟ್ಟಿದ್ರು. ಅಂದರೆ ಎಲ್ಲ ಒಂದು ಕಡೆ ಈ ಸರ್ಕಾರ ಅವರ ಪಕ್ಷದ ಚಲನಚಿತ್ರದ ಮುಖಾಂತರ ಕ್ಷಮೆ ಕೇಳೋ ಅವಶ್ಯಕತೆ ಇಲ್ಲ, ಈ ರೀತಿ ಹೇಳಿಕೆಗಳು ಕೊಡ್ತಾರೆ. ಕನ್ನಡ ಸಂಸ್ಕೃತಿ ಸಚಿವರು ಪತ್ರ ಬರೀತಾರೆ ಫಿಲ್ಮ್ ಚೇಂಬರ್ಗೆ, ಅದು ಬಿಡುಗಡೆ ಮಾಡಬೇಡ್ರಿ, ಇಷ್ಟು ಹೇಳಿದ್ರೆ ಮುಗ್ದೋಗ್ಬಿಡ್ತಾ ನಿಮ್ಮ ಕರ್ತವ್ಯ? ಇಲಾಖೆ ಸಚಿವರಿಗೆ ಪತ್ರ ಬರೀತಾರೆ, ಅದಕ್ಕೆ ಸರ್ಕಾರ ಗಂಭೀರವಾಗಿ ಪರಿಗಣಿಸಿಲ್ಲ.
ಹಿಂದೆ ನಮ್ಮ ಸರ್ಕಾರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಕನ್ನಡ ಭಾಷೆಯ ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಡಿಸಿದ್ರು ಹೋರಾಟದ ಮುಖಾಂತರ. ಹೋರಾಟ ಮಾಡ್ತಿದ್ರು, ಅಂದಿನ ಕೇಂದ್ರ ಸರ್ಕಾರ ಕೊಟ್ಟಿತ್ತು. ಭಾರತೀಯ ಜನತಾ ಪಾರ್ಟಿ ಈಗ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಪರವಾಗಿದ್ದೀವಿ. ನೆಲ ಜಲ ಭಾಷೆ ಪ್ರಶ್ನೆ ಬಂದ ನಾವೆಲ್ಲ ಹೋರಾಟ ಮಾಡ್ತಕ್ಕಂಥ ಮನಸ್ಥಿತಿ ನಮ್ಮಲ್ಲಿದೆ. ಈ ಸರ್ಕಾರಕ್ಕೆ ಮನಸ್ಥಿತಿ ಇಲ್ಲ. ಯಾಕಂದರೆ ತಮಿಳುನಾಡಲ್ಲಿ ಯಾವ ಸರ್ಕಾರ? ಮೈತ್ರಿ ಸರ್ಕಾರ ಇದೆ. ಕೇಸ್ ಹಾಕಲಿ, ತಂದು ನಿಲ್ಲಿಸಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.